ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, ಇವತ್ತು ನಾನು ನಿಮಗೆ ಟೊಮೆಟೊ, ಬೆಳ್ಳುಳ್ಳಿ, ಈರುಳ್ಳಿ, ಶೇಂಗಾ, ಹುರುಗಡಲೆ, ಕೊಬ್ಬರಿ, ಬೆಲ್ಲ, ಹುಣಸೆಹಣ್ಣು ಯಾವುದೂ ಇಲ್ಲದೇ ಮನೆಯಲ್ಲಿರುವಂಥ ಕೆಲವೇ ಕೆಲವು ಸಾಮಗ್ರಿನ ಉಪಯೋಗಿಸಿ ತುಂಬ ರುಚಿಯಾಗಿರುವಂಥ ಚಟ್ನಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನಿ ರೀ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡ್ರಿ. ಈ ಚಟ್ನಿ ನೋಡ್ರಿ, ಬಿಸಿ ಬಿಸಿ ಅನ್ನ ಅಥವಾ ಚಪಾತಿ, ಮುದ್ದೆ, ಇಡ್ಲಿ, ದೋಸೆ ಪ್ರತಿಯೊಂದಕ್ಕೂ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲಿಗೆ ಚಟ್ನಿ ಮಾಡೋಕೆ ನಮಗೆ ಮೆಣಸಿನ್ಕಾಯಿ ಬೇಕ್ರಿ. ಬ್ಯಾಡಿಗೆ ಮೆಣಸಿನ್ಕಾಯಿನ ಒಂದು ಎರಡು ಹಿಡಿಯಷ್ಟು ತೊಗೊಂಡೀನಿ ರೀ. ಇದು ಆಲ್ರೆಡಿ ನಾನು ತುಂಬನ್ನು ತೆಗೆದ ನೀಟಾಗಿ ಒರೆಸ್ಕೊಂಡೆ ಇಟ್ಕೊಂಡೀನಿ ರೀ. ಇದು ಡಸ್ಟ್ ಇರ್ತೈತೆ ರೀ, ಕಂಪಲ್ಸರಿ ಒರೆಸ್ಕೊರಿ. ಈಗ ಇದನ್ನು ನಾನು ಆಲ್ರೆಡಿ ಬಿಸಿಲಿಗೆ ಹಾಕಿದ್ದೆ ರೀ, ಗರಿ ಗರಿ ಆಗಿದೆ ರೀ. ಕಟ್ ಮಾಡಿ ತೋರಿಸ್ತೀನಿ ನೋಡಿರಿ. ನೋಡಿರಿ, ಗರಿ ಗರಿ ಆಗಿದೆ ರೀ. ಈಗ ಈಗ ಇದನ್ನು ಎಲ್ಲನೂ ನಾವು ಒಂದು ಪಾತ್ರೆ ತೊಗೊಂಡು ಕಟ್ ಮಾಡ್ಕೋಬೇಕ್ರಿ. ಈಗ ಇವನ್ನ ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಳೋಣ್ರಿ. ಈಗ ನಾನೊಂದು ಸಣ್ಣ ಪಾತ್ರೆ ತೊಗೊಂಡೇನಿ ರೀ. ಅದ್ರೊಳಗೆ ನೋಡ್ರಿ ಎಲ್ಲ ಪೀಸ್ ಮಾಡಿ ಹಾಕೊಳಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಇದನ್ನು ನೋಡ್ರಿ ನಾವು ವರ್ಷಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೋಬಹುದು, ಏನೂ ಹಾಳಾಗಂಗಿಲ್ಲ. ಮನ್ಯಾಗ ತರಕಾರಿ ಏನೂ ಇಲ್ಲ, ಪಲ್ಯ ಮಾಡೋಕೆ ಚಟ್ನಿ ಮಾಡೋಕೆ ಕೂಡ ಏನೂ ಸಾಮಗ್ರಿ ಇಲ್ಲ. ನಾವು ಇಡ್ಲಿ ದೋಸೆ ಮಾಡಿದ್ದೀವಿ, ಚಪಾತಿ ಮಾಡಿದ್ದೀವಿ, ಮತ್ತು ಲಂಚ್ ಬಾಕ್ಸಿಗೆ ಅನ್ನಕ್ಕೆ ಕೂಡ ಏನೂ ಇಲ್ಲ ಅಂದರೂ ಕೂಡ ಇದು ಚಟ್ನಿ ಭಾಳ ಹೆಲ್ಪ್ ಆಗುತ್ತೆ ನೋಡಿರಿ. ಈಗೆಲ್ಲ ನಾನು ಪೀಸ್ ಮಾಡಿ ಇಟ್ಕೊಂಡೀನಿ ರೀ. ಈಗ ಇದನ್ನು ಒಂದು ಅದೇ ತಟ್ಟಿಗೆ ಹಾಕ್ಕೊಂಡು ಮ್ಯಾಲೆ ಇಲ್ಲೆಲ್ಲ ಹಾಕೊಳಕತ್ತೀನಿ ರೀ. ಬೀಜ ತೆಗಿಯಾಕತ್ತೀನಿ ರೀ ನಾನು ಅದನ್ನು. ಇದು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ತೀವಿ ರೀ. ಅದಕ್ಕೋಸ್ಕರ ಬೀಜ ನಮಗೇನಾಗ್ತಾವ್ರಿ, ಫ್ರೈ ಮಾಡ್ಬೇಕಂದ್ರೆ ಸೀದು ಹೋಗ್ಬಿಡ್ತಾವ್ರಿ. ಅದಕ್ಕೋಸ್ಕರ ನಾನು ಬೀಜನ ಸಪ್ರೇಟ್ ಮಾಡ್ಕೊಳಕತ್ತೀನಿ ರೀ. ನಂತರ ನಾವು ಬೀಜ ಒಂದಿಷ್ಟು ಹುರಿದಾದ ನಂತರ ಬೀಜನ ಹಾಕೋಬಹುದು. ಈಗೆಲ್ಲ ಬೀಜ ನಾನು ಸಪ್ರೇಟ್ ಮಾಡ್ಕೊಂಡು ಆತ್ರಿ. ಈ ಬೀಜನ ಪಕ್ಕಕ್ಕೆ ಇಡ್ರಿ. ಇದ್ರೊಳಗೆ ಇನ್ನೂ ಬೀಜ ಇರ್ತಾವ್ರಿ, ಏನು ತೊಂದರೆ ಏನಿಲ್ಲರಿ. ನಾವು ಕಟ್ ಮಾಡಬೇಕಾದ್ರೆ ಸ್ವಲ್ಪ ಬೀಜ ಉದುರಿರ್ತಾವ್ರಿ, ಅವನ್ನ ಮಾತ್ರ ನಾನು ಸಪ್ರೇಟ್ ಮಾಡಿ ಇಟ್ಕೊಂಡೇನಿ ರೀ. ಈಗ ನೆಕ್ಸ್ಟ್ ನಾವು ಏನು ಮಾಡಬೇಕಪ್ಪ ಅಂದ್ರೆ ಇದನ್ನು ಹುರಿಬೇಕ್ರಿ. ಅದಕ್ಕೋಸ್ಕರ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಕೊಂಡು ಅದ್ರ ಮೇಲೆ ಕಟ್ ಮಾಡಿರುವಂಥ ಮೆಣಸಿನ್ಕಾಯಿ ಪಾತ್ರೆಯನ್ನು ಇಡ್ರಿ. ಒಂದು ಚಮಚದಷ್ಟು ಎಣ್ಣೆ ಹಾಕ್ರಿ. ಹಾಕಿ ಲೋ ಫ್ಲೇಮ್ನೊಳಗೆ ಒಂದು ಎರಡರಿಂದ ಮೂರು ನಿಮಿಷ ನೀಟಾಗಿ ಹುರಿರಿ. ನಾವು ಹಿಂಗೆ ಹುರಿದು ಮಾಡೋದ್ರಿಂದ ಚಟ್ನಿ ರುಚಿ ತುಂಬ ಹೆಚ್ಚಾಗತ್ತೆ ರೀ. ಮತ್ತು ತುಂಬ ದಿನ ಇಟ್ಟರು ಕೂಡ ಏನೂ ಹಾಳಾಗಂಗಿಲ್ಲ ರೀ. ಇದು ಎಷ್ಟು ದಿನ ಬೇಕಾದರೂ ಇದನ್ನು ಸ್ಟೋರ್ ಮಾಡ್ಕೋಬೋದು ರೀ. ಮಾಡೋದು ಭಾಳ ಸಿಂಪಲ್ ಐತ್ರಿ, ರುಚಿ ಮಾತ್ರ ಅದ್ಭುತವಾಗಿರ್ತೈತ್ರಿ. ಒಂದ ಒಂದು ಸಲ ಟ್ರೈ ಮಾಡಿರಿ. ಈಗ ಹುರಿದಾದ ನಂತರ ಒಂದು ಚಮಚದಷ್ಟು ಜೀರಿಗೆ ಹಾಕೋರಿ. ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿರಿ. ನೆಕ್ಸ್ಟ್ ಇವಾಗ ನೀವು ಬೀಜ ಏನು ತೆಗೆದಿಟ್ಟಿದ್ರಲ್ರಿ, ಈ ಟೈಮ್ನೆಲ್ಲ ಹಾಕಿ ಹುರಿಬಹುದ್ರಿ. ಆದ್ರೆ ನಾನೇನು ಹಾಕ್ತಾಯಿಲ್ಲ. ಜೀರಿಗೆ ಹಾಕಿದ್ಮೇಲೆ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ, ಜೀರಿಗೆ ಬೇಗನೆ ಫ್ರೈ ಆಗತ್ತೆ ರೀ. ಈಗ ತೋರಿಸಿದೆ ರೀ ನಿಮ್ಗೆ, ಜೀರಿಗೆ ಕೂಡ ಕೆಂಪಾಗೈತೆ ರೀ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಬಿಡ್ರಿ. ಕಂಪ್ಲೀಟಾಗಿ ತಣ್ಣಗಾಗ್ಬೇಕ್ರಿ ಇದು. ತಣ್ಣಗಾಗಾಕ ಬಿಡ್ರಿ ಇದನ್ನು.
ಈಗ ನೋಡಿರಿ, ನೀಟಾಗಿ ನಮ್ಮದೆಲ್ಲ ಕಂಪ್ಲೀಟಾಗಿ ತಣ್ಣಗಾಗೈತೆ ರೀ. ಎಷ್ಟು ಬಿಸಿ ಇರಬಾರ್ದು ರೀ. ಕೈ ಹಿಡಿದು ನಿಮ್ಗೆ ತೋರ್ಸಾಕತ್ತೀನಿ ನಾನು ನಿಮ್ಗೆ. ಇದು ಒಂದು ಸಣ್ಣ ಮಿಕ್ಸಿ ಜಾರ್ ತಗೋರಿ, ಅದ್ರೊಳಗೆ ಮೆಣಸಿನ್ಕಾಯಿ ಅದು ಎಷ್ಟು ಹಿಡಿತೈತಿ ಅಷ್ಟು ಹಾಕ್ರಿ. ಅರ್ಧ ಚಮಚದಷ್ಟು ಉಪ್ಪು ಹಾಕ್ರಿ. ಇದನ್ನು ಪೌಡ್ರ್ ಮಾಡಿರಿ. ಈಗ ಇದೊಂದಿಷ್ಟು ಪೌಡ್ರ್ ಆದ ನಂತರ ಈಗ ಮತ್ತೆ ಅದ್ರೊಳಗೆ ಎಷ್ಟು ಹಿಡಿತೈತಿ ಅಷ್ಟು ಹಾಕ್ರಿ. ನಮ್ಮ ಸಣ್ಣ ಜಾರ್ನೊಳಗೆ ಮಾಡೋದ್ರಿಂದ ಬೇಗನೆ ಆಗತ್ತೆ ರೀ ನಮ್ಗೆ. ಅದಕ್ಕೋಸ್ಕರ ನಾನಿಲ್ಲೇ ಸಣ್ಣ ಜಾರ್ನಾಗ ಹಾಕಿ ಹಾಕ್ತೀನಿ ರೀ. ಈಗ ಇದನ್ನು ಕೂಡ ಒಂದೇ ಸಲ ಗಡ್ರ ಅನ್ಸಿದ್ರೆ ಸಾಕ್ರಿ, ಪೌಡ್ರ್ ಆಗಿಬಿಡ್ತೈತೆ ರೀ ಅದು. ನೋಡಿರಿ, ಪೌಡ್ರ್ ಆತ್ರಿ. ಈಗ ಮಿಕ್ಕಿರುವಂಥ ಎಲ್ಲ ಮೆಣಸಿನ್ಕಾಯಿ ಮತ್ತು ಜೀರಿಗೆ ಎಲ್ಲನೂ ಹಾಕ್ಕೊಂಬಿಡ್ರಿ ಅದ್ರೊಳಗೆ. ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೊರಿ. ಈಗ ನಮ್ಮ ಪೌಡ್ರ್ ರೆಡಿ ಆತ್ರಿ. ಭಾಳ ಅಂದ್ರೆ ಭಾಳ ಜಲ್ದಿ ಆಗತ್ತೆ ರೀ, ಟೈಮ್ ಜಾಸ್ತಿ ತೊಗೊಳಂಗಿಲ್ಲ ರೀ ಇದು. ಒಂದೇ ನಿಮಿಷದೊಳಗೆ ಪೌಡ್ರ್ ಅನ್ನೋದು ರೆಡಿ ಆಗಿಬಿಡ್ತ್ರಿ ನಮ್ದು. ನೋಡಿರಿ, ನಮ್ಗೆ ಚಟ್ನಿ ಮಾಡೋಕೆ ನಮ್ಮ ಖಾರ ಪೌಡ್ರ್ ರೆಡಿ ಆತ್ರಿ. ಈ ಮಸಾಲೆ ಪೌಡ್ರ್ ರೆಡಿ ಆತು ನೋಡಿರಿ ನಮ್ಮ ಚಟ್ನಿಗಿದು. ಈಗ ಸಿದ್ಧ ಆಗೈತ್ರಿ, ಪಕ್ಕಕ್ಕೆ ಇಡ್ರಿ. ಈಗ ನೆಕ್ಸ್ಟ್ ಏನು ಮಾಡೋದಪ್ಪ ಅಂತಂದ್ರೆ ಒಂದು ಮಿಕ್ಸಿಂಗ್ ಬೌಲ್ ತಗೋರಿ. ಅದ್ರೊಳಗೆ ಒಂದು ನಾಲ್ಕು ಚಮಚದಷ್ಟು ಖಾರ ಹಾಕ್ರಿ. ಈಗ ನೆಕ್ಸ್ಟ್ ಇದಕ್ಕೆ ಬೇಕಾಗಿದ್ದು ಉಪ್ಪು ರೀ. ಒಂದು ಕಾಲು ಚಮಚದಷ್ಟು ಉಪ್ಪು ಹಾಕ್ರಿ. ಮತ್ತು ಲಿಂಬೆ ಹಣ್ಣು ರೀ, ಎರಡು ಲಿಂಬೆ ಹಣ್ಣು ತೊಗೊಂಡೀನಿ ರೀ. ಚೆನ್ನಾಗಿ ರಸ ಇರುವಂಥ ಲಿಂಬೆ ಹಣ್ಣು ಆದ್ರೆ ಎರಡು ಸಾಕಾಗತ್ತೆ ರೀ. ಈಗ ನೋಡಿರಿ, ರಸ ತುಂಬ ಚೆನ್ನಾಗಿದಾವ್ರಿ ಲಿಂಬೆ ಹಣ್ಣು. ನೀವು ಆದಷ್ಟು ಫ್ರೆಶ್ ಆಗಿರುವಂಥ ರಸ ಜಾಸ್ತಿ ಇರುವಂಥ ಲಿಂಬೆ ಹಣ್ಣನ್ನು ತೊಗೊಂಡ್ರೆ ಅಂದ್ರೆ ಎರಡು ಸಾಕಾಗತ್ತೆ ರೀ. ಇಲ್ಲಂದ್ರೆ ಮೂರು ನಾಲ್ಕು ನಿಮ್ಗೆ ಎಷ್ಟು ರಸ ಬೇಕು ನೋಡಿಕೊಂಡು ಹಾಕೋಬೋದು ನೀವು. ನೀವು ಲಿಂಬೆ ರಸನ ಎಷ್ಟು ಜಾಸ್ತಿ ಹಾಕ್ತೀರಿ ಅಷ್ಟು ರುಚಿ ಆಗತ್ತೆ ರೀ, ಅಷ್ಟು ದಿನ ಜಾಸ್ತಿ ಬಾಳಿಕೆ ಬರ್ತೈತೆ ರೀ. ಆದಷ್ಟು ಫ್ರೆಶ್ ಆಗಿರುವ ಲಿಂಬೆಹಣ್ಣನ್ನು ಹಾಕ್ಕೊಡ್ರಿ. ಬಾಡಿದ್ದು ಮತ್ತು ಹಸಿರಿದ್ದಿದ್ದು ಲಿಂಬೆಹಣ್ಣಿನ ರಸ ಹಾಕೊಂಡ್ರೆ ಅಂದ್ರೆ ಕಹಿ ಅಂಶ ಬರ್ತೈತೆ ರೀ, ರಸ ಕೂಡ ಜಾಸ್ತಿ ಬರಂಗಿಲ್ಲ ರೀ ಅದು. ಈಗ ನಾ ವಿಡಿಯೋನೊಳಗೆ ತೋರ್ಸಿನಲ್ರಿ, ಅಂಥ ಲಿಂಬೆಹಣ್ಣು ಹಾಕ್ಕೊಂಡ್ರೆ ಅಂದ್ರೆ ಭಾಳ ಉತ್ತಮ ರೀ. ಚಟ್ನಿ ರುಚಿ ಕೂಡ ತುಂಬಾ ಚೆನ್ನಾಗಿರ್ತೈತೆ ರೀ. ಈಗ ಲಿಂಬೆಹಣ್ಣೆಲ್ಲ ಹಿಂಡ್ಕೊಂಡು ಆತ್ರಿ, ನಾನು ರಸ ತಕ್ಕೊಂಡು ಆಯ್ತು, ಇದ್ರೊಳಗೆ ಹಾಕ್ಕೊಂಡೆ ರೀ ರಸನ ಅದ್ರೊಳಗೆ ಬಿಟ್ಟೇನಿ ರೀ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಈಗ ನನ್ನ ರೆಸಿಪಿಯಿಂದ ನಿಮಗೆ ಸ್ವಲ್ಪ ಆದರೂ ಉಪಯೋಗ ಇದೆ, ಪ್ರಯೋಜನ ಆಗ್ತಾಯಿದೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಈಗ ನೀಟಾಗಿ ಮಿಕ್ಸ್ ಆತ್ರಿ ನಮ್ದೀಗ. ಈಗ ನೆಕ್ಸ್ಟ್ ಏನು ಮಾಡೋದಪ್ಪ ಅಂತಂದ್ರೆ ಇದಕ್ಕೆ ನಾವು ಒಗ್ಗರಣೆ ಮಾಡ್ಬೇಕ್ರಿ. ಅದಕ್ಕೋಸ್ಕರ ಒಗ್ಗರಣೆ ಬಾಣಲಿಯನ್ನು ಗ್ಯಾಸ್ ಹಚ್ಚಿ ಇಟ್ಕೊಂಡರಿ. ಒಂದು ಸೌಟ ಎಣ್ಣೆ ಹಾಕಿದೆ ರೀ. ಇದ್ರೊಳಗೆ ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಒಂದು ಒಂದು ಚಮಚದಷ್ಟು ಹಾಕ್ಕೊಂಡೇನಿ ರೀ. ಇದು ಫಿಫ್ಟಿ ಪರ್ಸೆಂಟ ಫ್ರೈ ಆಗಲಿ ರೀ. ಈ ಫಿಫ್ಟಿ ಪರ್ಸೆಂಟ ಫ್ರೈ ಆದ ನಂತರ ಇದ್ರೊಳಗೆ ಒಂದು ಚಮಚದಷ್ಟು ಸಾಸಿವೆ, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕೋರಿ. ಈ ಜೀರಿಗೆ ಸಾಸಿವೆ ಎಲ್ಲ ಚಟಾಪಟ ಅಂದ ನಂತರ ನೋಡಿರಿ, ನಾವು ಇವಾಗ ನೆಕ್ಸ್ಟ್ ನಮ್ಮ ಒಗ್ಗರಣೆಗೆ ಅಂದ್ರೆ ಕರಿಬೇವು ಬೇಕ್ರಿ. ಕರಿಬೇವು ಇಲ್ಲಂದ್ರೆ ಒಗ್ಗರಣೆ ಕಂಪ್ಲೀಟ್ ಆಗಂಗಿಲ್ಲ ರೀ. ಅದಕ್ಕೋಸ್ಕರ ಫ್ರೆಶ್ ಇರುವಂಥ ಕರಿಬೇವಿನ ಎಲೆಯನ್ನು ಎರಡು ಕಡ್ಡಿ ಅಷ್ಟು ಹಾಕ್ಕೊಂಡೇನಿ ರೀ ನಾನು. ಎರಡರಿಂದ ಮೂರು ಕಡ್ಡಿ ಹಾಕೋರಿ. ಹಾಕ್ಕೊಂಡು ಕರಿಬೇವು ಸ್ವಲ್ಪ ಕ್ರಿಸ್ಪಿ ಆಗಲಿ ರೀ. ಈಗ ನೆಕ್ಸ್ಟ್ ನೋಡಿರಿ, ಇದ್ರೊಳಗೆ ನಾನು ಗೋಡಂಬಿ ಹಾಕೊಳಕತ್ತೀನಿ ರೀ. ಒಂದು ನಾಲ್ಕು ಗೋಡಂಬಿಯನ್ನು ಎರಡು ಭಾಗ ಮಾಡಿ ಹಾಕೊಂಡೇನಿ ರೀ. ಆಪ್ಷನಲ್ ರೀ, ಮನೇಲಿದ್ದರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು, ಹಾಕಲೇಬೇಕು ಅಂತ ಏನಿಲ್ಲ ರೀ. ಈ ಗೋಡಂಬಿ ಸ್ವಲ್ಪ ಬ್ರೌನ್ ಕಲರ್ ಆಗಲಿ ರೀ. ಗೋಡಂಬಿ ಹಾಕಿ ನಾವು ಚಟ್ನಿ ಮಾಡೋದ್ರಿಂದ ಚಟ್ನಿ ಟೇಸ್ಟ್ ತುಂಬ ರುಚಿ ಆಗತ್ತೆ ರೀ. ಅದಕ್ಕೋಸ್ಕರ ಹಾಕೀನಿ ರೀ ನಾನು. ಈ ಗೋಡಂಬಿ ನೋಡ್ರಿ ಚೆನ್ನಾಗಿ ಬ್ರೌನ್ ಕಲರ್ ಆಯ್ತು ರೀ ನಮ್ದು. ಇವಾಗ ಇದನ್ನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡು ಇದನ್ನು ಡೈರೆಕ್ಟಾಗಿ ತೊಗೊಂಡೋಗಿ ಚಟ್ನಿಯಲ್ಲಿ ಹಾಕ್ಬಿಡೋದೇ ರೀ. ಹಾಕಿ ಇವಾಗ ಮಿಕ್ಸ್ ಮಾಡಿಬಿಟ್ವಿ ಅಂದ್ರೆ ನಮ್ಮ ಪರ್ಫೆಕ್ಟ್ ಆಗಿರುವಂಥ ರುಚಿ ರುಚಿಯಾಗಿರುವಂಥ ಚಟ್ನಿ ರೆಡಿ ಆಗತ್ತೆ ರೀ. ಇದು ನೋಡಿರಿ ಎಷ್ಟು ಈಜಿ ಐತದಲ್ರಿ, ಭಾಳ ಸಿಂಪಲ್ ಆಗಿರುವಂಥ ವಿಧಾನ ರೀ. ನಿಮ್ಗೇನಾದರೂ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡಿರಿ, ಬಂದು ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ನೋಡಿರಿ ನಮ್ಮ ಚಟ್ನಿ ರೆಡಿ ಆತ್ರಿ. ಈಗ ನೋಡಿರಿ ಎಷ್ಟು ಸರಿಯಾಗಿ ಬಂದೈತೆ ನೋಡಿರಿ. ಒಂದೇ ನಿಮಿಷದೊಳಗೆ ಈ ಚಟ್ನಿಯನ್ನು ರೆಡಿ ಮಾಡ್ಕೊಬೋದು ರೀ. ಈಗ ನಾ ನೋಡಿರಿ ನಮ್ಗೆ ಬಿಸಿ ಅನ್ನ ಕೂಡ ರೆಡಿ ಐತ್ರ. ಆ ಬಿಸಿ ಅನ್ನದ ಜೊತೆಗೆ ಈ ಒಂದೇ ಒಂದು ಚಮಚೆ ಚಟ್ನಿ ಹಾಕ್ಕೊಂಡು ತಿಂದ್ರೆ ನೋಡ್ರಿ ಆಹಾಹಾ ಸೂಪರ್ ಆಗಿರ್ತೈತೆ ರೀ. ಟೇಸ್ಟ್ ಅಂತ ಅದ್ಭುತವಾಗಿರ್ತೈತ್ರಿ. ಈಗ ಚಟ್ನಿ ಹಾಕ್ಕೊಂಡೇನಿ ರೀ. ಒಂದೇ ಚಮಚೆ ಸಾಕ್ರಿ, ಜಾಸ್ತಿನೂ ಬೇಕಾಗಂಗಿಲ್ಲ ರೀ. ಅದ್ರ ಜೊತೆಗೆ ನಮ್ಮ ಗೋಡಂಬಿ ಇರ್ತೈತಲ್ರಿ, ಟೇಸ್ಟ್ ಮಾತ್ರ ಭಾಳ ರುಚಿ ಇರ್ತೈತೆ ರೀ. ಈಗ ನಿಮಗೆ ಹಸಿ ಈರುಳ್ಳಿ ಇಷ್ಟ ಅನ್ನುವರು ಇದ್ರ ಜೊತೆಗೆ ಹಸಿ ಈರುಳ್ಳಿ ಸ್ವಲ್ಪ ಹಸಿ ಕೊತ್ತಂಬರಿ ಹಾಕ್ಕೊಂಡು ಕೂಡ ತಿನ್ಬೋದು. ನಿಮ್ಗೆ ಕೆಲವ್ರಿಗೆ ಹಸಿ ಈರುಳ್ಳಿ ಇಷ್ಟಪಡಲ್ಲ ರೀ, ಅವ್ರು ಹಾಗೆ ಕೂಡ ತಿನ್ಬೋದು. ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ನಾನು ಈರುಳ್ಳಿ ಇಲ್ಲದೆ ಬರೀ ಚಟ್ನಿ ಅನ್ನನ ತಿನ್ನೋದನ್ನು ನಾನು ತೋರ್ಸೀನಿ ರೀ. ನಿಮ್ಗೆ ಹೆಂಗೆ ಬೇಕು ಹಂಗೆ ತಿನ್ಬೋದು ರೀ, ಏನು ತೊಂದರೆ ಏನಿಲ್ಲ ರೀ. ಈರುಳ್ಳಿ ಇಷ್ಟ ಅನ್ನೋರು ಈರುಳ್ಳಿ ಹಾಕೊಂಡು ತಿನ್ನಿರಿ, ಈರುಳ್ಳಿ ಇಷ್ಟ ಇಲ್ಲ ಅನ್ನೋರು ಹಾಗೆ ತಿನ್ನಿರಿ ನೀವು. ಈಗ ನಾವು ಈರುಳ್ಳಿ, ನಮ್ಮ ಗೋಡಂಬಿ, ಕಡಲೆಬೇಳೆ, ಉದ್ದಿನಬೇಳೆ, ಕೊತ್ತಂಬರಿ ಜೊತೆಗೆ ಆಹಾಹಾ ತಿಂದು ತೋರಿಸ್ತೀನಿ ನಿಮ್ಗೆ ಹೆಂಗೈತಿ ಟೇಸ್ಟ್ ಅಂತ ಹೇಳೇ ಬಿಡ್ತೀನಿ ರೀ. ಸೂಪರ್ ರೀ, ನಂಬರ್ ಒನ್ ಐತ್ರಿ. ಅರ್ಥ ಆಯ್ತದಲ್ರಿ ಹೆಂಗೆ ಮಾಡಬೇಕು ಅಂಥೇಳಿ. ಏನಾದರೂ ಡೌಟ್ ಇತ್ತು ಅಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. ಈಗ ನೋಡ್ರಿ ನಾವು ತಿಂತಾ ಇದ್ರೆ ಕಡಲೆಬೇಳೆ, ಉದ್ದಿನಬೇಳೆ ಕಟಮ್ಮ ಕಟಮ್ ಅನ್ನಕತ್ತಾರೀ, ಹಸಿ ಈರುಳ್ಳಿ ರೀ, ಮತ್ತು ಜೀರಿಗೆ ಘಮ ರೀ, ಹುಳಿ ಹುಳಿ, ನಮ್ಮ ಉಪ್ಪು ಖಾರ ಎಲ್ಲ ಕರೆಕ್ಟ್ ಸರಿಯಾಗಿ ಒಂದೈತ್ರಿ. ನಡಕ್ ನೋಡ್ರಿ ನಮ್ಮ ಗೋಡಂಬಿ ಸಿಗ್ತಾ ಇರುತ್ತಲ್ರಿ, ಡಬ್ಬಲ್ ಟೇಸ್ಟ್ ಕೊಡಾಕತ್ತೈತ್ರಿ. ನಾವು ಕಲಸ್ಬೇಕಾದ್ರೆ ನನ್ನ ಬಾಯಾಗ ನೀರಂತೂ ಬರಾಕತ್ತಿತ್ರಿ. ನಿಮಗೆ ಯಾರಿಗೆಲ್ಲ ಬಾಯಾಗ ನೀರು ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಯಾರಿಗೇನು ಅಡುಗೆನೇ ಮಾಡೋಕೆ ಬರಂಗಿಲ್ಲ ಅನ್ನೋರು ಒಂದೇ ನಿಮಿಷದೊಳಗೆ ಛಟ್ ಅಂತ ಹೋಗಿ ಫಟ್ ಅಂತ ಮಾಡುವಂಥ ವಿಧಾನದಲ್ಲಿ ತೋರಿಸ್ಕೊಟ್ಟಿನ್ರಿ. ಒಂದ ಒಂದು ಸಲ ಟ್ರೈ ಮಾಡಿರಿ. ಗ್ಯಾಸ್ ಮುಂದೆ ನಿಂತಾಗ ಪ್ರೀತಿಯಿಂದ ಅಡುಗೆ ಮಾಡಿದ್ರಿ ಅಂತಂದ್ರೆ ಸುಮಾರಾಗಿರುವ ಅಡುಗೆನೂ ಸಖತ್ತಾಗಿ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ thanks for watching. Bye.